ಎಐಟಿಯುಸಿ ಜಿಂದಾಬಾದ್ ಜಿಂದಾಬಾದ್.
ರಾಜ್ಯಾದ್ಯಂತ ಬೀದಿಗಿಳಿದ ಆಶಾ ಕಾರ್ಯಕರ್ತೆಯರು. ಎಷ್ಟೋ ಸಲ ಹೋರಾಟ ಮಾಡಿದ್ರೂ ತಲೆ ಕೆಡಿಸಿಕೊಳ್ಳದ ಸರ್ಕಾರ. ಆದರೆ ಈಗ ಪ್ರತಿ ಜಿಲ್ಲೆಯಾದ್ಯಂತ ಆಶಾ ಕಾರ್ಯಕರ್ತೆಯರು ಸರ್ಕಾರದ ವಿರುದ್ಧ ಆಕ್ರೋಶದ ಹಾದಿ ತುಳಿದಿದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ Bagalkot ನಗರದಲ್ಲಿ karnataka ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಮೂರು ದಿನಗಳ ಕಾಲ ಅಹೋರಾತ್ರಿ ಧರಣಿ ಆರಂಭವಾಗಿದೆ.
ಈಗ ಮೊದ್ಲೇ ಆಶಾ ಕೆಲ್ಸಕ್ಕೆ ತುಂಬ್ಕೋಬೇಕಂತಂದ್ರ ಜನಸಂಖ್ಯೆ ಆಧಾರ ಮೇಲೆ ತುಂಬಿಕೊಂಡಿಲ್ಲ, ಇದ್ರ ಮೇಲೆ ತುಂಬಿಕೊಂಡಿಲ್ಲ, ಶಿಕ್ಷಣ ಮೇಲೆ ತುಂಬಿಕೊಂಡಿಲ್ಲ. ಇವಾಗ ಎಲ್ಲಾ ಶಿಕ್ಷಣ ಕೇಳತ್ತಾರ. ಕೆಲವೊಂದು ಒಂದ್ ಸಾವಿರ ಜನಸಂಖ್ಯೆಗಿಂತ ಕಡಿಮೆ ಐತಂದ್ರ ಆಶಾನ್ ತೆಗಿತೀವಿ ಅನ್ನಕತ್ತಾರ. ಅದನ್ನೆಲ್ಲ ನಾವ್ ಮೊದ್ಲೇ ಕೈ ಬಿಡ್ಬೇಕು. ಆ ನಿವೃತ್ತಿವಾದ ವೇತನಕ್ಕ ನಮಗ ಆಶಾ ಭದ್ರತೆ ಮೊದ್ಲು ಕೊಡ್ತೀವಿ ಅಂತ ಹೇಳ್ಯಾರ, ಅದ್ ಇನ್ನೂ ಜಾರಿಗೊಳಿಸಿಲ್ಲ. ಆ ಇಷ್ಟ ಆ, ನಿಗದಿತ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ನಮಗ ಮೊನ್ನೆ ಮುಖ್ಯಮಂತ್ರಿಗಳು ಆ ಮೂ- ಮೂರ್ ದಿನಗಳ ನಾವು ಬೆಂಗಳೂರಾಗ ಸ್ಟ್ರೈಕ್ ಕುಂತಾಗ ಮ- ಬಾಯಿ ಮುಖಾಂತರ ಹೇಳಿದ್ರು, ಮನವಿ ಲೆಟರ್ ಕೊಡಿಲ್ಲ. ಏಪ್ರಿಲ್ ಇಂದ ಜಾರಿ ಮಾಡ್ತಂದ್ರ ಇನ್ನೂವರೆಗೂ ಜಾರಿ ಮಾಡಿಲ್ಲ. ಇವೆಲ್ಲ ಇದು ಇದು ಜಾರಿ ಮಾಡುವವರೆಗೂನು ನಾವು ಜಿಲ್ಲೆ ಎಲ್ಲಾ ಮೂವತ್ತೊಂದು ಜಿಲ್ಲೆ ಒಳಗೂ ಏಕಾಲಕ್ಕೂ ಎಲ್ಲಾ ಆಶಾ ಕಾರ್ಯಕರ್ತರು ಧರಣಿ ಕೂತೀವಿ. ಆ ಧರಣಿ ಏನ ಹಿಂದ್ ತಗೋಬೇಕಂದ್ರ ಅವ್ರ ಆರ್ಡರ್ ಕೊಟ್ಟಾಗೆ ನಾವು ಹಿಂದ್ ಧರಣಿ ವಾಪಸ್ ತಗೋತೀವಿ. ಅಲ್ಲಿವರೆಗೂ ಯಾವ ಏನೇ ಸಮಸ್ಯೆ ಬಂದ್ರು ನಾವ್ ಎದುರಿಸಿ ಇಲ್ಲೇ ಕೂಡ್ತೀವಿ ಹೊರತು ಎದ್ದು ಹೋಗು ಅಂತ ನಿರೀಕ್ಷೆ ಇಟ್ಟಿಲ್ಲ.
ನಗರದ ಜಿಲ್ಲಾಡಳಿತದ ಭವನದ ಮುಂದೆ ಆಶಾ ಕಾರ್ಯಕರ್ತರು ಪ್ರತಿಭಟನೆ ಪ್ರಾರಂಭಿಸಿದ್ರು. ಅಲ್ಲೇ ಕುಳಿತು ಊಟ ಮಾಡಿದ ದೃಶ್ಯ ಕಂಡುಬಂತು. ಫಲಕಗಳನ್ನು ಹಿಡಿದು ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನ ಕೂಗಿದ್ರು.
ಲೋಕಾಪುರ ಭಾಗದಲ್ಲಿ ಉತ್ತಮ ಊಟ ಮತ್ತು ಉಪಹಾರಕ್ಕಾಗಿ ತಲೆ ಎತ್ತಿ ನಿಂತಿದೆ ಸಸ್ಯಾಹಾರಿ Udupi hotel Shri Vishnu Grand. South Indian, North Indian ಶೈಲಿಯ ರುಚಿಕರ ಊಟ ತಿಂಡಿ ಸಿಗುತ್ತೆ. ಚೈನೀಸ್ ಖಾದ್ಯಗಳನ್ನು ಸವಿಯಲು ಇದು ಬೆಸ್ಟ್ ಹೋಟೆಲ್. ಜೊತೆಗೆ ಐಸ್ ಕ್ರೀಮ್, ಜ್ಯೂಸ್, ಚಾಟ್ಸ್ ಕೂಡ ಲಭ್ಯ. ವಿಶಾಲವಾದ ಹೋಟೆಲ್ನಲ್ಲಿ ಶುಚಿತ್ವಕ್ಕೆ ಆದ್ಯತೆ ನೀಡುವ ಕಿಚನ್ ರೂಮ್, ನುರಿತ ಅಡುಗೆ ತಯಾರಕರು, ಅತ್ಯುತ್ತಮ ಆಸನಗಳಿವೆ. ಕುಟುಂಬ ಸಮೇತರಾಗಿ ಭೇಟಿ ನೀಡಿದ್ರೆ ಫ್ಯಾಮಿಲಿ ರೂಮ್ ಸೌಲಭ್ಯವಿದೆ. ಲೋಕಾಪುರದ ಕಡೆ ಹೋದ್ರೆ ಈ ಹೋಟೆಲ್ಗೆ ಭೇಟಿ ನೀಡೋದನ್ನ ಮರಿಬೇಡಿ. ರುಚಿಕರ ಖಾದ್ಯಕ್ಕೆ ಹೆಸರುವಾಸಿ ಅಂದ್ರೆ ಹೋಟೆಲ್ ಶ್ರೀ ವಿಷ್ಣು ಗ್ರ್ಯಾಂಡ್. ಸ್ಥಳ ಬಸವೇಶ್ವರ ಸರ್ಕಲ್, ಬಸ್ ಸ್ಟ್ಯಾಂಡ್ ಹತ್ತಿರ, Lokapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.